20 ಎಕರೆ ಒಬ್ಬಗ ಮೇಂಟೈನ್ ಮಾಡೋದು ಕಷ್ಟ ಆಗಿಬಿಟ್ಟತಿ. ನಮ್ಮ ತಮ್ಮ ರವಿ ಇದ್ರ ರಿಸಲ್ಟ್ ನೋಡಾಕ ಅತ್ತಾಗ ಹೋಗ್ಬಿಟ್ಟಾನ. ಒಂದು ಟ್ಯಾಕ್ಟರ್ ಗೊಬ್ಬರ ತಂದಿಟ್ಟಿನಿ. ಏನು ನಮ್ಮ ರೈತಾಪಿದು ಭಾಳ ಕಷ್ಟ ಐತ್ರಿ. ಬಿಸಿಲಾಗ ಆಡಿನ ಗತಿ ಏನಾಗ್ಬೇಕು, ಟಗರಿನ ಗತಿ ಏನಾಗ್ಬೇಕು, ಇಂಥ ಊರೂರು ಬಿಸಿಲಾಗ ರಿಸಲ್ಟ್ ನೋಡಾಕ ಹೋದವ ಅತ್ತಾಗ ಹೋಗ್ಬಿಟ್ಟಾನ. ರವಿನ ರವಿಯಪ್ಪ ನಮ್ಮ ತಮ್ಮ ರವಿ ಬಂದಂಗಾದ. ಅಂತೂ ಬಿಡ್ಲಾರ್ದ ಕರ್ಮ. ರವಿ ರಿಸಲ್ಟ್ ನೋಡಾಕ ಹೋಗ್ಯಾನ, ಹೋಗೋಲಕ್ಕ.
ಏನಂದ್ರೆ ಬೇಡ ಬೇಡ ಹೋಗೋದು ಡೈಲಾಗ್ ಅದ.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಓ ನನ್ನಾನೇ ನನ್ನ ಮಾತು ಸುಳ್ಳಲ್ಲ. ಹಾ ತಿನ್ರಿಪ್ಪ, ಹಸದ್ ಬಿಟ್ರಿ ಮಧ್ಯಾಹ್ನ ಬಿಸಿಲಾಗ. ಹಾ ನಮ್ಮ ತಮ್ಮ ಅಂತರೂ ಎಲ್ಲಿ ಹೋಗ್ಯಾನ, ಬರ್ತಾನ ನೋಡುನು. ಏ ಹಸ್ದಾಪ. ಹಾ
ಹೀರೋ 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 ನಾನೇ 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 ನಾನೇ. ಇವ ನಮ್ಮಣ್ಣ ಸಾಲಿ ಕಲಿ ಅಂತ ಹಚ್ಚ ನನಗೆ. ನಾನು ನೋಡಿ ರಿಸಲ್ಟ್ ನೋಡೋಕೆ ಹೋಗಿದ್ದೆ, ಫೇಲ್ ಆಗಿಬಿಟ್ಟೀನಿ. ಏನು ಮಾಡೋಕಪ್ಪ, ಏನು ಹೇಳ್ಬೇಕು ಅವಂಗ, ಮುಖ ಹೆಂಗೆ ತೋರಿಸ್ಬೇಕು ಈಗ ನಮ್ಮ ಅಣ್ಣಗೆ? ಏನು ಹೋಗ್ತೀನಿ ಏನಂತ ಏನು ನೋಡ್ರಿ ಹೊಲ ಮಾಡಂತ ನನಗೆ. ನಮ್ಮ ನೋಡಿ ಹೊಲದ ಏನು ಗೊತ್ತೇ ಇಲ್ಲ, ಮತ್ತೊಂದಿಲ್ಲ. ನೋಡೋಣ ಏನಂತ ನೋಡ್ತೀನಿ, ಭೇಟಿಯಾಗ ಹಾಕ್ತೀನಿ ನಿಮ್ಗೆ ನಮ್ಮ ಅಣ್ಣಗೆ. ಏನು ಮಾಡ್ತಾನೆ ನೋಡ್ತೀನಿ. ನಮ್ಮ ಅಣ್ಣ ನೋಡ್ರಿ ಭಾಳ ತ್ರಿಶೇಟ್ ಅದನ. ಅವ್ನು ನೋಡ್ರಿ ಪಾಸ್ ಆಗಂತ ನನಗೆ ಸಾಲಿ ಕೆಲಸ ಆಗತ್ತಾನ. ನಾನು ನೋಡಿ ಫೇಲ್ ಆಗೀನಿ. ಈಗ ಏನು ಹೇಳ್ಬೇಕಪ್ಪ ಅವಂಗ, ಭೇಟಿ ಹಂಗಾರ ಹಾಕ್ತೀನಿ. ಇವ ನಮ್ಮ ಅಣ್ಣ ಸಾಲಿ ಕಲಿ ಅಂತ ಹಚ್ಚಾನ, ನಾನು ನೋಡಿ ತಲೆ ಹತ್ತ ಒಂದು ಸಾಲಿ. ಏನು ಮಾಡ್ಲಪ್ಪ ಈಗ?
ಏ ಬಾರೋ ರವಿ, ಒಂದ್ ಮುಂಜಾನೆ ರಿಸಲ್ಟ್ ನೋಡಕ್ ಹೋಗಿ ಇನ್ನೂ ರಿಸಲ್ಟ್ ಬಂತೈತೆ ಎಲ್ಲಿಂದ?
ಹಾಂ, ರಿಸಲ್ಟ್ ಬಂತಲ್ಲ, ಏ ಪಾಸ್ ಆದೆ.
ಏನಾತ? ನಿನ್ನ ಮಕ ನೋಡಿದ್ರೆ ಗೊತ್ತಾಕತಿ ನೀವೇನ್ ರಿಸಲ್ಟ್ ಪಾಸ್ ಮಾಡಿರ್ತಿ. ನಡಿ, 20 ಎಕರೆ ಆಸ್ತಿ, ದನ ಕರ ಹೊಲ ಕುರಿ ನಮ್ದು ಸಾಕಷ್ಟ. ಒಬ್ನ ಆಗ್ಬಿಟ್ಟಿನಿ. ಅರ್ಬಿ ಕಡೆ ದಗದ ಮಾಡಿ ಒಟ್ಟೈತಿ, ದಗದ ಮನ್ಯಾಗ ಸಾಕಷ್ಟು ದಗದ ಒಟ್ಟೈತಿ.
ಇದನ್ನೆಲ್ಲ ನಾ ಯಾಕೆ ಮಾಡಲಿ?
ನೀನೇ ಮಾಡ್ಬೇಕು ಮತ್ತ. ಕಲಿಸ್ತೀನಿ ಬಾನ.
ನನಗೆ ಒಕ್ಕಲ್ತ ಏನು ಗೊತ್ತೈತೇನೆ?
ನಾ ಕಲಿಸ್ತೀನಿ ಬಾ.
ನಾ ಹುಟ್ಟಿದಲ್ಲಿ ಸಾಲಿ ಕಲ್ತಾವ ನಾನು.
ನಿಮ್ಮ ಅಣ್ಣ ನಾ ಅದೀನಿ ಬಾರು, ಕಲಿಸ್ತೀನಿ.
ಅಲ್ಲಿ ಕಲ್ತ ಏನು ಮಾಡಿ ನಾನು?
ಕಲಿತೇನ್ ಮಾಡ ರೈತಾಗ ರೈತ.
ಅಲ್ಲೋ ನಿನ್ ಕೆಲಸ ಏನಿದ್ರ ಇವು ಆಳ ಮಕ್ಳಿಗೆ ತಂದು ಹಚ್ಚಲ್ಲ.
ಆ ಮಕ್ಕಳು ಇಲ್ಲ ಅಂದ್ರು ನಾವ್ ಮನಿಯಾರ್ ಮಾಡ್ಕೋಬೇಕ. ನಾವ್ ರೈತರ, ರೈತ ದೇಶದ ಬೆನ್ನೆಲುಬ, ತಿಳಿತನ?
ಹೌದು.
ಹಾ, ಇನ್ ಮ್ಯಾಗರ ನಾ ಕೆಲ್ಸ ಕಲಿಸ್ತೀನಿ, ಒಂದು ಚಲೋ ಕನ್ಯಾ ನೋಡ್ತೀನಿ ನಿನಗ.
ಹಾಂ ಹ್ಞೂ.
ನೋಡ್ಲಿ, ಲಗ್ನ ಮಾಡ್ತೀನೋ ನಿನಗ.
ಏ ನಡಿ ಹಂಗಾರೆ ಕಲ್ಸ ನಡಿ.
ಹಾ, ನೀನ್ ನನ್ ಕೈಯಾಗ ಕೆಲ್ಸ ಕಲಿ.
ಬಾ ಬಾ. ಹಾಂ ಬಾ ಬಾ.
ಹ್ಮ್, ಸಾರ್ಯರಾಗಿ ಕೆಲ್ಸ ಕಲಿ, ನನ್ ಜೋಡಿ ಹೆಲ್ಪ್ ಮಾಡು.
ಹ್ಞೂ
ಒಟ್ಟು ಒಳ್ಳೆ ಪ್ರಗತಿ ಬರ ರೈತಾಗ ನಿನ್ ಮುಂದ್ ಜೀವನ ಚಲೋ ಐತ್ ಬಾ.
ಆಯ್ತು. ನೀ ಲಗ್ನ ಮಾಡ್ತೀನಿ, ನಾ ಕಲಸ್ ಗೆಲ್ತೀನಿ.
ಹಾ, ಬಾರು ಮರ, ನಿನ್ ಕಲಿಸ್ಲಿಕ್ಕೆ ನಮ್ ತಮ್ಮದಿ ನೀನ, ಬಾ ಬಾ ಬಾ.
ಬಾ ಬಾ ಕಲ್ಸ ಹಂಗಾರ. ನನಗಂತರ ಆಗಲ್ಲಪ್ಪ ಮಾರ, ಇದು ಯಾ ಒಕ್ಕಲ್ತನ ಬರಲ್ಲ ಮತ್ತೆ ಇಲ್ಲ ನಮ್ಮ ಜೀವ ತಿಂತಾರೆ ಇವರು ಮಾಡ್ ಮಾಡ ತಿಳ್ಕೊಂಡು.
ಏ ರವಿ, ಏನ್ ತಗಡ ಮಾಡಕತ್ತಿ ನೀನ್?
ಏ ಆಗಲ್ಲ ಮಾರ, ಇದು ಒಕ್ಕಲ್ತನ ಆಗಲ್ಲ ಮತ್ತೆ.
ಬಾ.
ತೋರ್ಸ್ ತೋರ್ಸು, ಅದೇನು ತೋರ್ಸು ತೋರ್ಸು
ಭೂಮಿ ತಾಯಿ ಒಳಗ್ ದುಡಿದು ಅಂದ್ರೆ ನಾ ಸರಳತ್ ಮಾಡಿನ
ತೋರ್ಸು, ಅದೇನು ತೋರ್ಸು ತೋರ್ಸು ಮಾರ.
ಬಾ. ಇಷ್ಟಪ್ಪ ಎರಡ್ ಸಲಿಕ್ಯಾ ಬುಟ್ಟಿ ತುಂಬತತಿ, ಇಷ್ಟ ಮಾಡಾಕ್ ಬೇನೆ. ಹಾ, ಇಷ್ಟ್ ತಗೊಳ್ದು ಹಿಂಗ್ ಬದಿಗೆ ಹೋಗಿದು ಇಟ್ಟ. ಈಗ ಹರಿ ಕಡಿದ ದೊಡ್ಡ ಕೆಲಸ ಅದ ನೋಡ್ಕೊ. ಈಗ ಈ ಕಾಲಿಗೆ ಪುಟ್ಟಿ ಇಲ್ಲಿ ಇಟ್ಕೋಬೇಕ, ಹಿಂಗ ಹಾಟ್ಬೇಕ, ಹಿಂಗ ಹಾಕೋಬೇಕ, ಹಿಂಗ ಹಾಟ್ಬೇಕು, ಹಿಂಗ ಹಾಕೋಬೇಕು, ಹಿಂಗ ಹಾಟ್ಬೇಕು, ಹಿಂಗ ಹಾಕೋಬೇಕು.
ಹ್ಞೂ ಹ್ಞೂ
ಹಿಂಗ ತಗೊಂಡ್ ಐತ್ಲಾ, ಹಿಂಗ ಐತ್ಲಾ, ಹಿಂಗ್ ಒಗದ್ ಬಿಟ್ರೆ ಮುಗಿದೋತ್.
ಹ್ಞೂ ಹ್ಞೂ ನೀವು ಆಯ್ತು ಮಾಡ್ತೀನಿ. ಆಗಲ್ಲ ಬಿಡು, ಆಗಲ್ಲ ನನ್ನ ಕಡೆಯಿಂದ. ಏನಪ್ಪ ಸಾಕು ಸಾಕತ್ ನನಗೆ, ಹೋಗ್ತೀನಿ ನಾನೀಗ. ಹಾಂ ಬಂದೆ, ಹಾಂ ಬಂದೆ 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 ಬಂದೆ.
ನೆಳಿಗೆ ಆದ್ರೂ ದಗದ ಮಾಡಿದ್ಯಾಳಪ್ಪ. ಕುಂಡ್ರು ಬಾ
ನಮ್ಗೆ ಆಗಲ್ಲ, ನೀವು ಮಾಡು ಮಾಡಂತಿ.
ಬಾ ಬಾ, ಕುಂಡ್ರು ಬಾ, ನೆಳಿ ಕುಂಡ್ರು ಬಾ.
ಹ್ಞೂ ಬಾಬಾ.
ದುಡಿದ ತಮ್ಮ, ಕುಂಡ್ರು ಬಾ ನೆಳ್ಳಿಗೆಟ್ಟ ದಣು ಆರ್ಸ್ಕೋ, ನೆಳ್ಳಿ ಕುಂಡ್ರು.
ಹೌದು. ಹ್ಞೂ ಹ್ಞೂ.
ತೆಂಗಿನ ಗಿಡದ ಬಡ್ಡ್ಯಾಗ.
ಏನು ದುಡಿಯೋದು ಏನು
ಏ ಎಲ್ಲ ಕಲಿಬೇಕು ಜೀವನದಾಗ ಏನೈತಿ. ಹಾ, ನೀ ಕಲಿ ನೋಡ, ರೈತಾಪಿ ಅಂದ್ರ ಹೆಂಗೈತಿ.
ನಮ್ಗೆಲ್ಲ ರೂಢ ಇಲ್ಲಿವೆಲ್ಲ.
ಕಲತ್ ಕಲತ ಮುಂದ್ ಶಾನೆ ಆಗ. ಲಗ್ನ ಮಾಡ್ತಂದೇನಿ ಇಲ್ಲ ಮತ್ತ? ಹಾ
ಲಗ್ನ ಖುಷಿ ಆಗುತ್ತೆ ನನಗೆ.
ಹಾ, ಅದಕ್ಕ ಎಲ್ಲ ದನುನ ಎಲ್ಲ ದನುನ ಆರ್ಬಿಡ್ತೈತಿ.
ಈ ಕೆಲಸ ಕೆಲಸ ಐತಿ ನೋಡು, ಆಗಲ್ಲಪ್ಪ ನನ್ನ ಕಡೆಯಿಂದ ಆಗಲ್ಲ, ಕೆಲಸ ಆಗಲ್ಲ.
ಹಾ, ಕೆಲ್ಸ ಕಲಿತಾಳ ಇನ್ನು ತಮ್ಮ.
ಹ್ಞೂ.
ಮತ್ ಕಾಲೇಜ್ಗೆ ಹೋಗಿದ್ದಿಲ್ಲ, ಯಾವ ಹುಡುಗಿನಾರ ಪ್ರೀತಿ ಮಾಡಿದ್ದೇನ?
ಪ್ರೀತಿ ಯಾರಿಗೂ ಮಾಡಿಲ್ಲ, ಆದ್ರೆ ವೈನಿ ತಂಗಿದಾಳಲ್ಲ
ಹಾ, ನಾನ್ ಹೆಂಡತಿ ತಂಗಿನ ಪ್ರೀತಿ ಮಾಡಿ ಹಂಗಾರ ಪ್ರೀತಿಯಾಗ ಬಿದ್ದಿ.
ಮಾಡಿ ನಾನು ಬಿದ್ದೀನಿ ಬಿದ್ದೀನಿ.
ಮತ್ ಫೋನ್ಗಿನ ಹಚ್ಚಿ ಆಕಿಗೆ?
ಫೋನ್ ಹಚ್ಚೀನಿ, ಫೋನ್ ಎತ್ತಾಗ್ತಾ ಇರಲಿಲ್ಲ ಒಟ್ಟೊಟ್ಟು.
ಯಾಕ?
ಏನೋ ನಾ ಫೋನು ಒಂದು 8 ಸಲ ಫೋನ್ ಹಚ್ಚೀನಿ, ಎತ್ತಾಗತ್ತಿಲ್ಲ ಫೋನ್.
ಹ್ಮ್ ಹ್ಮ್ ನೀ ಪ್ರೀತಿ ಮಾಡಿದ ಕರೆ ಐತಿ.
ಪ್ರೀತಿಗೆ ಮಾಡಿದ ಖರೆ ಐತೆ.
ಅಲ್ಲೋ, ನೀ ಕಲ್ತಿದ್ದ ಆರ್ಟ್ಸ್ ಅತ್ತ ಆಕಿ ಕಲ್ತಿದ್ದ ಎಂ ಕಾಮ್.
ಹ್ಞೂ ಹೌದು.
ಮತ್ತ ಆಕಿಗೆ ನಿನಗೆ ಹೆಂಗ ಹೊಂತತ್ತು? ಹ್ಞೂ ಅನ್ಬೇಕಲ್ಲ ಆಕಿ.
ಅದನ್ನ ಹೆಂಗಾರ ಮಾಡೋ ಮಾರಾಯ, ಅಣ್ಣಗೆ ಮತ್ತೆ ಇಷ್ಟೆಲ್ಲ ಮಾಡ್ಬತ್ತೆ.
ಹಾ, ನೋಡೋಣ, ಹೇಳ್ತೀನಿ.
ಹಾಂ ಹ್ಮ್.
ನಾಟ ಲಗ್ನಕ್ಕೆ ಹೋಗಿ ಬರ್ತೀನಿ.
ಹಾ.
ಊರಾಗ ಮದ್ವಿಗೆ ಹೇಳ್ಯಾರ, ಹಿರ್ತಾನಕ್ಕೆ ಹೇಳ್ಯಾರ.
ಹ್ಮ್.
ಹಾ, ನಾ ಬರ್ಗೋಡ್ದ ಸ್ವಲ್ಪ ಅದನ್ನ ಇದನ್ನ ಮಾಡ್ಬೇಕ, ಏನ ಇಷ್ಟು ನೀರ್ ಹಾಯೋಂಗ್ ಮಾಡ್ಬೇಕ.
ಆಯ್ತು.
ತೋರ್ಸಿಂದಲ್ಲ ನಾನ ಎಲ್ಲಾ ಮಣ್ಣ್ ತೆಗಿಬೇಕು, ತೆಗದ್ ಬದಿಗ್ ಹಾಕ್ಬೇಕ, ನೀರ್ ಹಾಯೋಂಗ್ ಮಾಡ.
ಹಾ. ಹ್ಮ್.
ನಾಟ ಊರಾಗ ಹಿರ್ತಾನ ಹೇಳ್ಯಾರ. ಬಟ್ ಬಸವನಗೌಡ ಇಲ್ಲ ಅಂತಂದ್ರ ಕೆಲ್ಸನೇ ಇಲ್ಲ ಅಂತ ಹೇಳಿ ಒಟ್ಟ ನನ್ ಫೋನ್ ಹಚ್ಚುದು ಇದು ಮಾಡುದು ಮಾಡಾಕ್ತಾರ.
ಹೌದು.
ನಾಟ್ ಹೋಗಿ ಬರ್ತೀನಿ, 4 ಗಂಟೆಗೆ ಬರ್ತೀನಿ. ನಾ ಬರ್ಗೋಡ್ದ ಇಷ್ಟು ಕೆಲಸ ಮಾಡಿ ಮುಗಿಸ್ಬೇಕ.
ನಾ ಎಲ್ಲ ಮಾಡಿ ಮುಗಿಸ್ತೀನಿ.
ಹಾ, ನಿಂದ್ ಕಾಜಿ ಬಿಡ, ನಾ ಹೋಗಿ ಹೆಂಡತಿ ಜೋಡಿ ಮಾತಾಡ್ತೀನಿ.
ಆ ನನ್ನ ಮದುವೆ ವಿಷಯ ಮರ್ಯಾಕ ಹೋಗ್ಬೇಡ.
ನಿಮ್ ತಂಗಿನ ಹೆಂಗಾರ ವಾಪಸ್ ನಮ್ ತಮ್ಮ ಬಾಳ್ ಮನಸ್ ಪಟ್ಟಾನ ಅಂತ ಹೇಳ್ತೇನೆ.
ಆಯ್ತು. ಹಾ.
ಹಾ, ನೀ ಕಾಜಿ ಬಿಡ, ಮೊದಲು ತೆಗ್ದ ಮಾಡ.
ಆಯ್ತು.
ಹೋಗಿ ಬರ್ಲ ತಮ್ಮ.
ಹಾ, ಹೋಗ ಹೋಗ ಹೋಗ. ನನಗೆ ಭಾಳ ಖುಷಿ ಐತೆ. ಪಟ ಎಲ್ಲ ಕೆಲಸ ಮಾಡ್ಬಿಡ್ತೀವಿ ಈಗ. ಯಪ್ಪ, ಚಾಲು ಮಾಡೋಣ.
ವೆಂಕಣ್ಣ, ಬಸನಗೌಡ ಅದಾನಲ್ಲ, ಭಾಳ ಬೆರಿಕೆದಾನವ ತಿಳ್ಕೊ. ಮೊನ್ನೆ ನಮ್ಮಣ್ಣ ಗಣಪತಿ ಪಟ್ಟಿ ಕೇಳಾಕ ಹೋದ್ರ ನಿಮ್ಮ ಮನೆ ಎಷ್ಟು ಹಾಕ್ಯಾನ ಅಂತ ಕೇಳ್ದ ನಮ್ಮಣ್ಣ.
ಅವ್ರಕ್ಕಿಂತ ಹೆಚ್ಚಿಗೆ ಹಾಕೋನಲ್ಲ ನಾವು, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀನಿ. ಈಗ ಅವ್ರ ತಮ್ಮನ್ ಏನೈತಿ ಬರೋಬ್ಬರಿ ದಾರಿಗೆ ತಂದು ಬಿಡೋಣಂತ.
ಬರಾಂ ಬರಾಗತ್ಲ.
ನಡಿ ಹೋಗುನೀಗ.
ಮೊನ್ನೆ ನಮ್ಮ ಅಣ್ಣ 5001 ರೂಪಾಯಿ ಗಣಪತಿ ಪಟ್ಟಿ ಕೊಟ್ರ, ಬಸನಗೌಡ ಅದಾನಲ್ಲ 10,001 ಕೊಟ್ಟಾನ. ನಮ್ದು ಹೊಟ್ಟೆ ಉರಿತೈತಿ, ನಮ್ಮ ಅಣ್ಣನ ಕಿಮ್ಮತ್ ಕಮ್ಮಿ ಆಗೈತಿ.
ಎದಕ್ಕೆ ಅನ್ಸ್ತೇನ ಬಸನಗೌಡಗ ಅನ್ಸ್ತಾನ ಅವ್ರ ತಮ್ಮ ಅವ್ನ ರಂಬಿಸಿತ್ತ ಕರ್ಕೊಂಡ್ ಬರ್ನು ಹೊರಗ.
ತುಗಿ ಕುಡಿ ಶಾಂತಾಗ ಮೊದಲ.
ನಡ್ರಿ ನಡ್ರಿ, ಅವ ಹೊಲ್ದಾಗ ಇದ್ದಂಗಿಲ್ಲ,
ಹ್ಞೂ,
ಹಾ
ಅವ ರವಿ ಒಬ್ನ ಕುಂತಿರ್ತಾನ.
ಹಾ,
ಅವನ್ ಏನೈತಿ ಕರ್ಕೊಂಬಂದು ಬರೋಬ್ಬರಿ ಇದನ್ ಮಾಡೋದ್ ನಡ್ರಿ, ಹೋಗುನ್ ನಡ್ರಿ.
ಒಂದ್ ನೈಟಿ ಕುಡ್ಸು ನಾವು.
ಬಸನಗೌಡ್ರ ತಮ್ಮ ನಮ್ಮ ಚಡ್ಡಿ ದೋಸ್ತ್ ರೀ, ಕಾಸ ಕಾಸ ಚಡ್ಡಿ ದೋಸ್ತ್ ಅದನ.
ಇಲ್ಲ, ಅವ್
ನಮಗ ನಾವು ಕಮಿಟಿ ಕರ್ಕೊಂಡ್ ನಾ ಕರ್ಕೊಂಡ್ ಬರ್ತೀನಿ ಬರ್ರಿ.
ನಡ್ರಿ ನಡ್ರಿ ನೋಡೋಣ.
ರವಿನ ಕರ್ಕೊಂಡ್ ಬರುನ್ ಬಾಯನ.
ನಮ್ಮ ಟೀಮ್ನೇ ಹಾಕೊಂಡು ಅವ್ನು.
ಒಟ್ಟು ಹೊಡೆದ ಅವ್ರ ಕುಲ್ಲ ಕುಲ್ಲ ಆಗ್ಬೇಕು.
ಏ ಮಾಡೋಣ ಬಾಣ,
ಕುಲ್ಲ ಕುಲ್ಲ ಆದಾಗ ನಮ್ಮ ಮನ್ಸಿಗೆ ಸಮಾಧಾನ.
ಬಸನಗೌಡ ಪುಕ್ಕ ಅದಾನ ಬಾ.
ಅವ್ರ ಮನೆತನ ಸತ್ಯನಾಶ ಮಾಡಿಬಿಡೋಣ ಅಂತ ನಡ್ರಿ.
ನೀ ಬಸನಗೌಡಗ ಇದು ಮಾಡ್ಕಸಿ ನಾವು ರವಿನ ಕರ್ಕೊಂಡ್ ಬರೋಣ ಇತ್ತಾಗ. ಇರಣ್ಣ, ರವಿನ ಕರ್ಕೊಂಡ್ ಬರೋ ಜವಾಬ್ದಾರಿ ನಂದ. ಅವ್ರ ಅಣ್ಣ ಊರಾಗ ಹೋಗ್ಯಾನ, ಬಾ ಮಜಾ ಮಾಡೋಣ ಅಂತ ಅವ್ನ ಕರ್ಕೊಂಬಂದ.
ಒಟ್ಟು ನನಗ ಗೌಡನ ಮನಿ ಅವ್ರಿಬ್ರು ಅಂತಂಬ್ರು ಬ್ಯಾರೆ ಆಗ್ಬೇಕು.
ನೀ ಮಾಡ್ತೀನಿ ಬಾ, ನಾನು ನೀ ಟೆನ್ಷನ್ ತಗೋಬೇಡ.
ನಮ್ಮ ಅಣ್ಣನ ಆತ್ಮ, ನಮ್ಮ ಅಣ್ಣನ ಮನಸ್ಸಿಗೆ ಸಮಾಧಾನ ಆಗ್ಬೇಕು.
ಆತಿಲ್ಲ ಇರಣ್ಣ, ನಾನು ಎಲ್ಲ ಮಾಡ್ತೀನಿ ಬಾ ನೀ.
ಏ ರವಿ, ರವಿ.